ಸಾಯಂಕಾಲದ ವೇಳೆ ಈ 10 ತಪ್ಪುಗಳನ್ನು ಮಾಡಿದರೆ ನಿಮ್ಮ ಮನೆಯಲ್ಲಿ ದಾರಿದ್ರ್ಯ ವಾಸಿಸುವ ಸಾಧ್ಯತೆ ಹೆಚ್ಚಾಗುತ್ತದೆ. ಲಕ್ಷ್ಮೀ ದೇವಿಯ ಕೃಪೆ ಪಡೆಯಲು ಯಾವ ವಸ್ತುಗಳನ್ನು ಹೊಸ್ತಿಲ ಬಳಿ ಇಡಬಾರದು? ಇದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. 1. ಹೊಸ್ತಿಲ ಬಳಿ ಚಪ್ಪಲಿ ಅಥವಾ ಪಾದರಕ್ಷೆ ಇಡುವುದು. ಸಾಯಂಕಾಲದ ವೇಳೆ ಮನೆಯ ಒಳಗೆ ಚಪ್ಪಲಿ ಹಾಕುವುದರಿಂದ ಅಥವಾ ಹೊಸ್ತಿಲ ಬಳಿ ಅವುಗಳನ್ನು ಅಸ್ತವ್ಯಸ್ತವಾಗಿ ಇಡುವುದರಿಂದ ಶನಿವಾರ ಅಥವಾ ಗುರುವಾರ ಲಕ್ಷ್ಮೀ ದೇವಿಯು ಬೇಸರಿಸುತ್ತಾಳೆ. ಇದು ದಾರಿದ್ರ್ಯ ಎಳೆಯಬಹುದು. 2. ಕೊಳಕಾದ, ಹಳೆಯ ಅಥವಾ ತೂತು ಬಿದ್ದ ಬಟ್ಟೆಗಳನ್ನು ಮನೆಯ ಮುಂದೆ ಹಾಕುವುದು ದುಃಖ ಮತ್ತು ಆರ್ಥಿಕ ನಷ್ಟಕ್ಕೆ ಕಾರಣವಾಗುತ್ತದೆ. ಶುದ್ಧ ಒಣಗಿದ ಬಟ್ಟೆಗಳನ್ನು ಮಾತ್ರ ಮನೆಯೊಳಗೆ ಇಡಬೇಕು. 3. ಹೊಸ್ತಿಲ ಬಳಿ ಕೆಸರಿನ ಬಕೆಟ್ ಅಥವಾ ಕಲುಷಿತ ಜಲ. ಕಲುಷಿತ ಜಲ ಅಥವಾ ಕೆಸರು ತುಂಬಿದ ಬಕೆಟನ್ನು ಮನೆಯ ಮುಂಭಾಗದಲ್ಲಿ ಇಡಬಾರದು. ಇದು ದೋಷಗಳನ್ನು ಎಳೆಯಬಹುದು. 4. ಹೊಸ್ತಿಲ ಬಳಿ ಹಾಳಾದ ವಸ್ತುಗಳು, ಕನ್ನಡಿ, ಪುಟ್ಟ ಪುಟ್ಟ ವಸ್ತುಗಳು, ತೂತು ಬಿದ್ದ ಪಾತ್ರೆಗಳು, ಕಳಚಿದ ಕನ್ನಡಿ, ಹಾಳಾದ ವಸ್ತುಗಳು ಹೊಸ್ತಿಲ ಬಳಿ ಇಡುವುದರಿಂದ ನೆಗೆಟಿವ್ ಎನರ್ಜಿ ಉಂಟಾಗುತ್ತದೆ. 5. ಹೊಸ್ತಿಲ ಬಳಿ ಒಣ ಹೂವಿನ ಮಾಲೆ ಅಥವಾ ಕಸವನ್ನು ಹಾಕುವುದು. ಪೂಜೆಗೆ ಬಳಸಿದ ಹೂವುಗಳು ಒಣಗಿದ ನಂತರ ಅವುಗಳನ್ನು ಮನೆಯ ಮುಂದೆ ಹಾಕುವುದರಿಂದ ಆರ್ಥಿಕ ತೊಂದರೆಗಳು ಹೆಚ್ಚಾಗುತ್ತವೆ. ಇಂತಹದ್ದೇ ಉಪಯುಕ್ತ ಮಾಹಿತಿಗಳು ಮುಂದಿನ ದಿನಗಳಲ್ಲಿ ನಿಮಗೆ ಬೇಕು ಅಂದರೆ ನಮ್ಮ Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮಾಹಿತಿ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ. 6. ಹೊಸ್ತಿಲ ಬಳಿ ಊಟದ ಪಾತ್ರೆಗಳು ಅಥವಾ ತುತ್ತು ಎಸೆಯುವುದು. ಸಾಯಂಕಾಲದ ವೇಳೆ ಊಟದ ತುತ್ತುಗಳನ್ನು ಹೊಸ್ತಿಲ ಬಳಿ ಹಾಕುವುದು ಗೃಹದೋಷ ಉಂಟು ಮಾಡುತ್ತದೆ.
7. ಹೊಸ್ತಿಲ ಬಳಿ ಮದ್ಯದ ಬಾಟಲಿ ಅಥವಾ ಕೆಟ್ಟ ವಾಸನೆಯ ವಸ್ತುಗಳು. ಇಂತಹ ವಸ್ತುಗಳು ಮನೆಯ ಶುದ್ಧತೆಗೆ ಅಡ್ಡಿಯಾಗುತ್ತವೆ ಮತ್ತು ದೇವಿಯ ಕೃಪೆ ಕಡಿಮೆಯಾಗಬಹುದು. 8. ಹೊಸ್ತಿಲ ಬಳಿ ಕಪ್ಪು ಬಟ್ಟೆ ಅಥವಾ ಹಾಳಾದ ವಸ್ತುಗಳು. ಕಪ್ಪು ಬಟ್ಟೆ ಹಾಗೂ ಹಳೆಯ ಉಪಯೋಗಕ್ಕೆ ಬಾರದ ವಸ್ತುಗಳು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ತಂದೊಡ್ಡುತ್ತವೆ. 9. ಹೊಸ್ತಿಲ ಬಳಿ ಅಪವಿತ್ರ ವಸ್ತುಗಳನ್ನು ಇಡುವುದು. ಅಶುದ್ಧ ವಸ್ತುಗಳು ಅಥವಾ ಪುನಃ ಬಳಸಲಾಗದ ವಸ್ತುಗಳನ್ನು ಹೊಸ್ತಿಲ ಬಳಿ ಇಡುವುದು ಮನೆಯ ಶುದ್ಧತೆಯನ್ನು ಕಡಿಮೆಯಾಗಿಸುತ್ತದೆ. 10. ಹೊಸ್ತಿಲ ಬಳಿ ಹರಿದು ಹೋದ ಜಲ ಅಥವಾ ತುಪ್ಪ ಅಥವಾ ತೈಲ. ಇಂಥ ವಸ್ತುಗಳು ಹರಿದು ಹೋದ ನೀರು ಅಥವಾ ತೈಲ ಗೃಹದೋಷವನ್ನು ಉಂಟು ಮಾಡಬಹುದು. ಮನೆಗೆ ಪ್ರವೇಶಿಸುವ ಶಕ್ತಿ ದುರ್ಬಲವಾಗುತ್ತದೆ. ಸರಿಯಾದ ಉಪಾಯಗಳು: ಮನೆಯ ಮುಂಭಾಗವನ್ನು ಶುದ್ಧವಾಗಿ ಇಡಿ. ಪ್ರತಿದಿನ ದೀಪ ಬೆಳಗಿಸಿ, ತುಳಸಿ ಪೂಜೆ ಮಾಡಿ. ಶುಭ ವಸ್ತುಗಳನ್ನಷ್ಟೇ ಹೊಸ್ತಿಲ ಬಳಿ ಇಡಿ. ಮಂಗಳವಾರ, ಶುಕ್ರವಾರ ತುಳಸಿ ಹೂವಿನ ಪೂಜೆ ಮಾಡಿ. ಈ ಮಾಹಿತಿಯನ್ನು ಇನ್ನಷ್ಟು ಜನರಿಗೆ ಹಂಚಿಕೊಳ್ಳಿ ಮತ್ತು ಶುಭವನ್ನು ಆಕರ್ಷಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇಂತಹದೇ ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ.